ವೈನ ಹೇಳಿ ಬಿಡಕನೆ, ಬಾರಿ ಒಳ್ಳೆ ಮನುಷ್ಯ ಕಣೆ ಬಾ.
ಆ ವೈನ್ ಹೆಸರೇ ಇಲ್ಲ ಇದ್ರಲ್ಲಿ, ಆ ವೈನ್ ಹೆಸರೇ ಇಲ್ಲ.
ಮಾತಾಡಿ ಅಣ್ಣ, ಹರೀಶಣ್ಣ ಮಾತಾಡಿ.
ಓ
ಕೆ ಆರ್ ಪೇಟೆ ಎ ಪಿ ಎಂ ಸಿ ಮಾರ್ಕೆಟ್ಗೆ ಅಡಿಕೆ ತಂದಿದ್ವಿ.
ಹಾ
ಓ ಸ್ನೇಹಿತ,
ಐದು ನಿಮಿಷ.
ಗೌಡ್ರೆ ಗೌಡ್ರೆ ಒಂದ್ ನಿಮಿಷ ಲೈವ್ ಇದೆ, ನೀವು ಮಾತಾಡಬಾರ್ದು,
ಎನ್ ಸಿ ಆರ್
ಓ ನಾಗಾರ್ಜುನ್ ಬೇಡಕಣ, ನಾನು ನಾನ್ ಲೋಕಲ್ ಆಗಿ ಕೇಳ್ಕೊತಾ ಇದ್ದೀನಿ.
ಸುಮ್ನಿರಿ. ಇಲ್ಲ ಸುಮ್ನಿರಿ ಅಣ್ಣ, ದಯವಿಟ್ಟು ಸುಮ್ನಿರ್ಬೇಕು ಅಣ್ಣ.
ನನ್ ಬಾಯಿಲಿ ನಾಗಾರ್ಜುನ ಓ
ನಾನು ಹೇಳ್ತೇನೆ, ಇಲ್ಲ ಇಲ್ಲ ದಿನೇ ಅಣ್ಣ ಸುಮ್ನಿರ್ ಅಣ್ಣ, ದಯವಿಟ್ಟು ಸುಮ್ನಿರಿ ದಿನೇ ಅಣ್ಣ.
ಬಾರ ಇಲ್ಲಿ ಹೋಲಿ, ಬಾರ ಹೋಲಿ.
ಅಲ್ಲಲ್ಲ ನನ್ ಸುಮ್ನಿರ್ಬೇಕು ಅಣ್ಣ, ದಯವಿಟ್ಟು ಸುಮ್ನಿರಿ, ನಾವ್
ಮಾತಾಡು ಬಾಯಿ.
ಓ
ಹೇಳ್ತಾ ಇದ್ದೀವಿ. ಮಾತಾಡೋಣ
ಓ ಸ್ನೇಹಿತ ಪಾಪ, ಏ ಅವ್ರ ಅಪ್ಪನ
ತಡಿ ಅಣ್ಣ, ಮಾಡ್ಕೊಡುವೆ ಅಣ್ಣ,
ಅಣ್ಣ.
ಮರ್ಯಾದೆ ಕಳಿಬೇಡಕಣ, ಬೇಡ.
ಮಾತಾಡ್ಕೊಡು.
ಗೌಡ್ರೆ ಇಲ್ಲ, ಅದು ಲೈವ್ ಇದೆ, ಲೈವ್ ಇದೆ, ಸುಮ್ನಿರ್ಬೇಕು ನೀವು.
ಏ ತಡಿ, ಮಾಡ್ಕೊಡು ತಡಿ.
ಗೌಡ್ರೆ ನಾವೇನ್ ಹೇಳ್ತಾ ಇದೀವಿ ಗೊತ್ತಾ ನಿಮ್ಗ?
ಏ
ನಿಮ್ಗೆ ಒಂದ್ಸಲ ಹೇಳ್ತಾ ಇದೀವಿ ನಾವು, ಸುಮ್ನಿರಣ.
ಸುಮ್ನಿರ ಹೋಲಿ, ರಬ್ ಮಾಡ್ಬೇಡ, ಮಾಡುವೆ ಬಾರ ಇಲ್ಲಿ.
ಇಲ್ಲ ಅಲ್ಲಿ ಕ್ಲೋಸ್ ಮಾಡಕ್ಕಾಗಲ್ಲ, ಸುಮ್ನಿರಣ. ಅದು ನೀವೇನ್ ತಿಳ್ಕೊಂಡಿದ್ರೆ ನಾವೇನು ಪೇಪರ್ನವರಲ್ಲ, ಸುಮ್ನೆ ನಾವ್ ಮಾತಾಡ್ತಾ ಇರೋದು ಅರ್ಥ ಮಾಡ್ಕೋಬೇಕು ನೀವೆಲ್ಲ. ಯುವಕರಾಗಿ ನಾವೀಗ ನೋಡಿ, ನಾವು ನಿಮ್ಮೇಲೆ ನಾವು ನೀವು ಜಗಳ ಆಡ್ಬೇಕಾಯ್ತದೆ ಈ ವಿಚಾರದಲ್ಲಿ, ಸುಮ್ನಿರ್ಬೇಕು.
ಜನ ವಿರುದ್ಧ ನಮ್ಮ ಕಡೆ ಇರ್ತಾರೆ. ಎನ್ ಸಿ ಆರ್ ಏನ್ ಇದು ಎಫ್ I R ಆಗಿಲ್ಲ, ಎನ್ ಸಿ ಆರ್ ಆಗೈತೆ. ಇದು ಏನಾಗದೆ ಅಂತ ಸ್ಟೇಟ್
ಗೌಡ್ರೆ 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 ಇಲ್ಲ ಇಲ್ಲ, ನಾನು ಲೈವ್ ಇದೆ, ನೀವು
ತಡಿ ಅಣ್ಣ ಒಂಚೂರು.
ನೀವು ಮಾತಾಡೋದು ಹೋಯ್ತಾ
ನೀವು ಮರ್ಯಾದೆ ಕಳ್ಕೊತೀರಿ.
ಏನು ಇಲ್ಲ, ಮರ್ಯಾದೆ ಹೋಗ್ತಿಲ್ಲ, ಮರ್ಯಾದೆ ಹೋಗ್ತಿಲ್ಲ, ನಂದೇನು ಮರ್ಯಾದೆ ಹೋಗ್ತಿಲ್ಲ.
ಅಲ್ಲಲ್ಲ ನಾನು ಹೇಳ್ತೀನಿ ಕೇಳಿ, ಅಲ್ಲ ನೀವು ತಿಳ್ಕೊಂಡಿರ್ಬೋದು ಅದು, ನೀವು ವಯಸ್ಸಿಗೆ ಹೇಳ್ತೀನಿ ಕೇಳಿ, ನಾವೇನ್ ಹೇಳ್ತಾ ಇವಿ ಗೊತ್ತಾ ನಿಮ್ಗೆ?
ಏ ನನ್ ಮರ್ಯಾದೆ ಏನು ಹೋಗ್ತಿಲ್ಲ, ನನ್ ಮರ್ಯಾದೆ ಏನು ಹೋಗ್ತಿಲ್ಲ. ಒಪ್ಕೋತೀನಿ, ನೀನೇನ್ ಮಾಡ್ಕೋತಾ ಇದ್ದಿ ಮಾಡ್ಕೋ ನೀನು.
ಅಲ್ಲಲ್ಲ ನಾ ಅಲ್ಲಲ್ಲ ಅದು ಆಗುತ್ತೆ, ಅದು ಬೇರೆ ವಿಚಾರ, ನಾನೇನು ಮಾಡ್ಕೊಳಕ್ ಆಗಲ್ಲ ನಿಮ್ಮನ್ನ. ವಿಚಾರವನ್ನ ಅರ್ಥ ಮಾಡ್ಕೊಳ್ಳಿ, ನ್ಯಾಯಬದ್ಧವಾಗಿ ನಡೀತಾ ಇರೋದನ್ನ ಅನ್ಯಾಯಕ್ಕೆ ಒಳಪಡಿಸ್ಬೇಡಿ ನೀವು. ಹಾ ಹೇಳಿ ಹರೀಶಣ್ಣ.
ವ್ಯಾಪಾರಕ್ಕೆ ಹೋಗ್ಬೋದು, ವ್ಯಾಪಾರಕ್ಕೆ ಹೋಗ್ಬೋದು, ಆದ್ರೆ ಈ ರೀತಿ ಮೋಸ ಅಂತ
ಬಾಪ ಬಂದ್ರಪ್ಪ, ಇಲ್ಲೇ ಎಲ್ಲ ಬಂದ್ರ, ಇಲ್ಲೇ ಮುಂದೆ ಬಂದ್ರ.
ಸುಮ್ನೆ ಈಗ ಇವ್ರು ಮೋಸ ಮಾಡಿದ್ರೆ, ಇವ್ರು ಮೋಸ ಆಗಿರೋದು, ಅವ್ರ ಅಪ್ಪ ಬುದ್ಧಿವಂತರ ಆಗಿರೋದು, ಹೆಂಗ ಉಳ್ಕೊಂಡಿರೋದು. ಇಲ್ಲಾಂದ್ರೆ ಇವ್ರು ಹೋಗಿ ಇವ್ರು ಹೋಗಿದ್ರೆ ಒಂದ್ ಸಾವಿರ ರೂಪಾಯಿ ಇವತ್ತು ಏನ್ ದಂಡ ಹಾಕಾರಣ?
ನೀರ್ ಬೋಲಿ ದಂಡನೆ ಹಾಕ್ಸ್ಕೋ ತಗೊಳ್ರಪ್ಪ.
ಹಿಂಗೆ ಇದೇ ಹಾಕ್ಲಿ ಬಿಡಿ, ದಂಡ ಹಾಕ್ಬಿಟ್ಟೇನು ಒಬ್ರಿಗೆ ಇವತ್ತು ಹಾಕಿದ್ರೆ ನಾಳೆ
ಓ ಪಾಪ ಇವ್ರು ಬಾರಿ ಬಾಯಿಕನ ಒಳ್ಳೆ ಈಗ
ಬಣ್ಣ ಬಣ್ಣ ಅಣ್ಣ ನಡಿ ನಡಿಯಪ್ಪ ಗೆಳೆಯ, ಅವರೆಲ್ಲ ಏನಾರು ಮಾತಾಡ್ಲಿ, ಒಂದ್ ಹೇಳಿಕೆ ಕೊಡ್ರ
ತಿರ್ಗಾ ಮಾಡಕ್ಕಲ್ಲ ಅನ್ನೋದೇನದ?
ಮಗನಿಗೆ ಏನ್
ಏನ್ ಬುದ್ಧಿ ಕಲ್ಸರಲ್ಲಿ?
ಹರೀಶಣ್ಣ, ಒಂದ್ ಹೇಳಿಕೆ ಕೊಟ್ಬಿಡಿ ನೀವು, ಜನ ನೋಡ್ತಾವ್ರೆ ಅಲ್ಲೇ.
ಏನು ಯಾವ್ದ
ಈ ಈ ಟೈಮಲ್ಲಿ
ಹರೀಶಣ್ಣ ಇಲ್ಲಿ ನೋಡ್ತಾ ಲೈವ್ ಇದೆ, ಮಾತಾಡಿ ಒಂಚೂರು ಏನಾಗಿದೆ ಅಂತ.
ಎ ಪಿ ಎಂ ಸಿ ಮಾರ್ಕೆಟಿಗೆ ಬೆಳಿಗ್ಗೆ ಅಡಿಕೆ ತಂದಿದ್ದು, ಅಡಿಕೆ ತಂದಿದ್ದು ಎರಡೇ ಚೀಲ. ಒಂದು ಚೀಲ ತೂಕ ಹಾಕಿದ್ದಷ್ಟೇನೆ, ಒಂದು ಚೀಲ ತೂಕ ಹಾಕಿದ್ದು.
ನಿಂತ್ಕೊಳ್ರಪ್ಪ ಅಲ್ಲೇ ನಿಂತ್ಕೊಳ್ಳಿ ಎಲ್ಲವ,
ಆ ಚೀಲ ತೂಕ ಹಾಕಿದ ಚೀಲದಲ್ಲಿ ತೂಕ ಹಾಕಿದ ಚೀಲದಲ್ಲಿ
ಅಲ್ಗೋಗಪ್ಪ ಹೋಗೋಣ ನೀನು.
ಬರ್ರ ಓಲೆ.
ಐವತ್ತೆರಡು ಕೆಜಿ ಇದ್ದು ಚೀಲದಲ್ಲಿ ನಲವತ್ತೊಂದು ಕೆಜಿ ಮಾತ್ರ ಬಂತು, ಹನ್ನೊಂದು ಕೆಜಿ ಮೋಸ ಆಗಿತ್ತು. ಅದನ್ನ ಕೇಳೋದಕ್ಕೆ ಇಮಿಡಿಯೇಟ್ ಆಗಿ ದುಡ್ಡು ಕೊಟ್ರು. ಅದು ಈ ರೀತಿ ಏನಕ್ಕೆ ಮೋಸ ಮಾಡ್ತಾ ಇದ್ದೀರಿ, ಲೈವ್ ಬಿಡ್ತೀನಿ ಅಂದಕ್ಕೆ ಪರಾರಿ ಆದ್ರು ಅವರು. ಅಲ್ಲಿ ಸಿಕ್ಕಿದಂತ ಒನ್ ಒನ್ ಟು ಪೊಲೀಸ್ನವ್ರಿಗೆ ಫೋನ್ ಮಾಡ್ದೋ, ಪೊಲೀಸ್ನವರು ಬರ್ಲಿಕ್ಕೂ ತಡವಾಯ್ತು. ಬಂದ್ರು, ಬಂದ ನಂತರ ತಗೊಬಂದ್ ಸ್ಟೇಷನ್ಗೆ ಹಾಕಿ ಅಂದ್ರು. ಅವ್ರಿಗೆ ಒಪ್ಸಿದೀವಿ. ಸ್ಟೇಷನ್ ಅಲ್ಲೇ ಇದಾವೆ ಅಡಿಕೆ ಮತ್ತೆ ಸ್ಕೇಲು ಎರಡುವೆ.
ಅಲ್ಲೇ ಅವೆ.
ಆದ್ರೆ ಅದನ್ನ ಕಂಪ್ಲೇಂಟ್ ಅಲ್ಲಿ ಬರ್ದಿಲ್ಲ ಅಷ್ಟೇ.
ಅದನ್ನ ಅಡಿಕೆ ನಾನು ಸ್ಟೇಷನ್ ಒಪ್ಸಿರೋದನ್ನ ಕಂಪ್ಲೇಂಟ್ ಅಲ್ಲಿ ಬರ್ದಿಲ್ಲ, ಸ್ಕೇಲ್ ಒಪ್ಸಿರೋದನ್ನ ಕಂಪ್ಲೇಂಟ್ ಅಲ್ಲಿ ಬರ್ದಿಲ್ಲ. ಹನ್ನೊಂದು ಕೆಜಿ ಮೋಸ ಆಗಿದೆ ಅನ್ನೋದನ್ನ ಕಂಪ್ಲೇಂಟ್ ಅಲ್ಲಿ ಬರ್ತಿದ್ದೀನಿ. ಎನ್ ಸಿ ಆರ್ ಮಾಡಿದ್ದಾರೆ,
N C R ನೋಡಿ ಎಂತ ವ್ಯವಸ್ಥೆ ಅಂತಂದ್ರೆ, ಒಂದು ಕಳ್ಳರನ್ನ ಹಿಡಿದು ಕೊಟ್ಟು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಎನ್ ಸಿ ಆರ್ ಮಾಡ್ತಾರೆ ಅಂತಂದ್ರೆ ಈ ವ್ಯವಸ್ಥೆ ಎಲ್ಲಿದೆ ನೋಡ್ಬೋದು ರಾಜ್ಯದ ಜನ.
N C R ಮಾಡಿದ್ದಾರೆ.
ಪೊಲೀಸಿನವರು ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ನಾವು ಈ ಪ್ರಶ್ನೆ ಮಾಡೋದಕ್ಕೆ ಹೋದಕ್ಕೆ ಡೈರೆಕ್ಟ್ ಆಗಿ ಎಫ್ ಐ ಆರ್ ಹಾಕಿ ನೋಡಿ ಕೋರ್ಟ್ಗೆ ಹಾಕಿದ್ರು. ಅವ್ರನ್ನ ಕೇಳಕ್ ಹೋದಕ್ಕೆ ಇನ್ನು ಆರು ಜನ ಮೇಲೆ ಕೇಸ್ ಹಾಕಿದ್ರು. ಆದ್ರೆ ಇಲ್ಲಿ ಕಳ್ಳರನ್ನ ಹಿಡ್ಕೊಂಬಂದ್ ಕೊಟ್ರೆ ಎನ್ ಸಿ ಆರ್ ಹಾಕ್ತಾರೆ ಅಂದ್ರೆ ಇನ್ನು ಯಾವ ವ್ಯವಸ್ಥೆ ಇದೆ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಳಿ. ಈ ವ್ಯವಸ್ಥೆಯನ್ನ ಬದಲಾಯಿಸಬೇಕು ಅಂತ ಇಡೀ ರಾಜ್ಯಾದ್ಯಂತ ನಾವು ಈ ಹೋರಾಟವನ್ನ ಮಾಡ್ತಾ ಇದೀವಿ. ನೋಡ್ತಾ ಇರುವಂತಹ ಜನ ಅರ್ಥ ಮಾಡ್ಕೊಂಡು ಇದನ್ನ ಸರಿಪಡಿಸ್ಬೇಕು. ಈ ನಮ್ ಗೌಡ್ರು ಇವತ್ತು ಮುಂದೆ ಯಾರಿಗೂ ಅನ್ಯಾಯ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಧೈರ್ಯವಾಗಿ ನಿಂತು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವರಿಗೆಲ್ಲ ನಾವು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು. ಹಾಗೂ ಈ ರಾಜ್ಯದ ಜನ ಯಾರೇ ಆಗಿರ್ಬೋದು ದಯವಿಟ್ಟು ಮುಂದೆ ಬನ್ನಿ, ಈ ಅನ್ಯಾಯವನ್ನು ತಡೆಗಟ್ಟುವಂತ ಕೆಲಸವನ್ನ ನಾವು ಮಾಡಬೇಕು. ಹಾಗೂ D G I G P ಅವರು ಏನು ಆದೇಶವನ್ನ ಕೊಟ್ಟಿದ್ದೀರಿ ನಿಮ್ಮ ಪೊಲೀಸ್ ಠಾಣೆಗಳಿಗೆ, ದಯವಿಟ್ಟು ಹೋರಾಟಗಾರರ ಮೇಲೆ ಕೇಸ್ ಹಾಕಿ ಹೋರಾಟವನ್ನ ಮುಚ್ಚಿಸುವಂತ ಕೆಲಸ ಆಗಬಾರ್ದು ಅಂತ ನಾವು ಈ ಮೂಲಕ ಕೇಳ್ಕೊತೇವೆ.